Hi guys, welcome to G V Kannada Educator. K E A ಕಡೆಯಿಂದ ಮೂರು ಅಪ್ಡೇಟ್ಸ್ ಬಂದಿದೆ. ಏನಪ್ಪ ಅಂದರೆ, ಇದು ಬಂದುಬಿಟ್ಟು diploma ಸ್ಟೂಡೆಂಟ್ಸ್ಗೆ. ಇವಾಗ ನೀವು diploma ಮುಗಿದ್ಬಿಟ್ಟು ಸಿ ಇ ಟಿ ಎಕ್ಸಾಮ್ ಬರೆದಿದ್ದೀರಾ, ರಿಸಲ್ಟ್ ಬಂತು, ಎಲ್ಲ ಆಯಿತು. ಆದರೆ ಫಸ್ಟ್ ರೌಂಡು ಇವತ್ತು ಬಿಡಬೇಕಿತ್ತು, ಆದರೆ ಇವತ್ತು ಬಿಡ್ತಾ ಇಲ್ಲ. ಯಾಕಂದರೆ ಫಸ್ಟ್ ಒಂದು ಏನು ಅಪ್ಡೇಟ್ ಅಂದರೆ, ಈ ಎನ್ ಟಿ ಟಿ ಎಫಿಂದ diploma ತೇರ್ಗಡೆ ಆಗಿರೋ ಸ್ಟೂಡೆಂಟ್ಸ್ಗೂ ನಿಮ್ಮ ಜೊತೆನೇ ಸೀಟ್ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಸೊ ಅವ್ರಿಗೆ ಇವತ್ತು ಮತ್ತು ನಾಳೆ ಅವಕಾಶ ಕೊಟ್ಟಿದ್ದಾರೆ. ಇವತ್ತು ಹೋಗೋರು ಎರಡು ಗಂಟೆಗೆ ಹೋಗ್ಬೋದು, ನಾಳೆ ಹೋಗೋರು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ದಾಖಲಾತಿ ಪರಿಶೀಲನೆ ಇರುತ್ತೆ. ಸೊ ಅದಾದಮೇಲೆ ಅವ್ರಿಗೂ ಆಪ್ಷನ್ ಎಂಟ್ರಿ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಸೊ ಇನ್ನು ಎರಡನೇ ಅಪ್ಡೇಟ್ ಏನಂದರೆ, ವೃತ್ತಿನಿರತ ಅಭ್ಯರ್ಥಿಗಳಿಗೆ ಅನ್ವಯಿಸುವಂತೆ. ಅಂದರೆ ಇವಾಗ ವರ್ಕಿಂಗ್ ಪ್ರೊಫೆಷ್ನಲ್ ಅಂತ ನೀವು ಅಪ್ಲಿಕೇಶನ್ ಹಾಕಿಲ್ ಹಾಕಿರ್ತೀರಲ್ಲ, ಅವ್ರಿಗೆ ಕೂಡ ಇವಾಗ ನೀವು ವರ್ಕಿಂಗ್ ಪ್ರೊಫೆಷ್ನಲ್ ಇರೋರಿಗೆ ಒಂದು ವೇಳೆ experience letter, one year experience letter ಇಲ್ಲ ಅಂದರೆ ನೀವು ಕೂಡ ನೀವು ರೆಗ್ಯುಲರ್ ಸ್ಟೂಡೆಂಟ್ ಅಂತ ಅಪ್ಲೈ ಮಾಡ್ಬೋದು. ಸೊ ನೀವು ಅಪ್ಲೈ ಮಾಡಿಬಿಟ್ಟು ನಿಮಗೂ ಕೂಡ ಆಪ್ಷನ್ ಎಂಟ್ರಿಗೆ ಚಾನ್ಸ್ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಇನ್ನೊಂದು ಅಪ್ಡೇಟ್ ಇದೆ. ಮೂರನೇದು ಅಪ್ಡೇಟ್ ಏನಪ್ಪ ಅಂದರೆ, ದಾಖಲಾತಿ ಪರಿಶೀಲನೆಗೆ ಹಾಜರಾಗದಿರೋ ಅಭ್ಯರ್ಥಿಗಳು, ಅಂದರೆ ಯಾರಾದರೂ ಮಿಸ್ ಔಟ್ ಆದರೆ, ಯಾರಾದರೂ ದಾಖಲಾತಿ ಪರಿಶೀಲನೆ ಮಾಡಿಸ್ಕೊಂಡಿಲ್ಲ, ವೆರಿಫಿಕೇಷನ್ಗೆ ಹೋಗಿಲ್ಲ ಅಂದರೆ ಅವ್ರಿಗೂ ಕೂಡ ಮತ್ತೊಂದು ಚಾನ್ಸ್ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಸೇಮ್ ಟೈಮಿಂಗು ಹದಿಮೂರರಿಂದ ಹದಿನಾಲ್ಕು ಕೊಟ್ಟಿದ್ದಾರೆ. ಹೋಗಿ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೊಳ್ಳಿ. ಆಮೇಲೆ ಸೀಟು ನಿಮಗೆ ತಾತ್ಕಾಲಿಕ ಸೀಟು ಅಲಾಟ್ ಏನಾಗಿತ್ತು ಅದೇ ಸಿಗುತ್ತೆ ಅನ್ನೋದು ಗ್ಯಾರಂಟಿ ಇಲ್ಲ. ಸೊ because ಇವಾಗ N T T F students ನಿಮ್ಮ ಜೊತೆನೇ ಬರ್ತಾ ಇದ್ದಾರೆ ಅಂದರೆ ಮೇಲೇ ಹೋಗ್ಬೋದು, ಕೆಳಗಡೆನೂ ಬರ್ಬೋದು, ನಿಮ್ಮ ಸೀಟ್ ಯಾವ್ದು ಸಿಗುತ್ತೆ ಅಂತ ಗೊತ್ತಾಗೋದಿಲ್ಲ. ಆಮೇಲೆ ನಿಮಗೆ ಆಪ್ಷನ್ ಎಂಟ್ರಿ ಎಡಿಟ್ ಮಾಡೋಕ್ಕೆ ನಿಮಗೆ ಹದಿನೈದನೇ ತಾರೀಕುವರೆಗೂ ಟೈಮ್ ಇದೆ. So stay tuned for next update. Thank you very much for watching this video.